Hi guys, welcome back my YouTube channel. ನಾವು ಇವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಂತ ಹೇಳಿದರೆ, ಮಕ್ಕಳ ಜೊತೆ ಪ್ರವಾಸ ಎಲ್ಲಿಗೆಲ್ಲ ಅಂತೇಳಿ ಈ ಲಾಗ್ಸನ್ನ ಫುಲ್ಲು ನೋಡಿ. ತುಂಬ ಮಕ್ಕಳಿದ್ದಾರೆ ಆಯಿತಾ. ಇವತ್ತು ಮಕ್ಕಳ ಜೊತೆ ಜಾಲಿ ಮಾಡಲಿಕ್ಕಿದೆ. ನೋಡಿ, ಇವಾಗೆಲ್ಲ ಮಕ್ಕಳು ಬರ್ತಾರೆ ಆಯಿತಾ. ಕೆಳಗೆ ಇಲ್ಲಿ ನೋಡಿ, ನಮ್ಮ ಶಾಲೆಯ ಮಕ್ಕಳೆಲ್ಲ ಇದ್ದಾರೆ, ಭಾರಿ ಖುಷಿಯಲ್ಲಿದ್ದಾರೆ. ಹಾಯ್ ಮಾಡಿರ ಎಲ್ಲರೂ. ಹಾ, ಎಲ್ಲ YouTube channel. Bye, jolly jolly hi. ಎಷ್ಟು ಜಾಲಿ ಜಾಲಿ, ಫುಲ್ ಜಾಲಿ. ನಾವಿವತ್ತು ಇವತ್ತು ಮಕ್ಕಳ ಜೊತೆ ಹಾಡು ಹರಟೆಗಳ ಜೊತೆ ತುಂಬ ಜಾಲಿ ಮಾಡಲಿಕ್ಕೆ ಇದೆ. ಹಾಗೆ ಮತ್ತೆ ನೀವು ನೋಡಿ ಲಾಗ್ಸ್ ಫುಲ್ ನೋಡಿ, ಮಕ್ಕಳು ಏನೆಲ್ಲ ಕಿತಾಪತಿ ಮಾಡ್ತಾರೆ ಅಂತ ಆಯ್ತಾ. ಇದು ಎಂತ ಮಕ್ಕಳದು ವ್ಯಾನ್ ಇಲ್ಲಿ ನಿಂತಿದೆ, ಹಾಗೆ ಎಲ್ಲ ಮಕ್ಕಳು ಹೋಗ್ತಾ ಇದ್ದಾರೆ. ಗೈಸ್, ನಾವಿವಾಗ ನರಹರಿ ಪರ್ವತಕ್ಕೆ ಬಂದ್ವಿ. ಬಂದು ಈಗ ಮಕ್ಕಳೆಲ್ಲ ಇದರಲ್ಲಿ ಎಂತ ವ್ಯಾನಿಂದ ಇಳಿತಾ ಇದ್ದಾರೆ ನೋಡಿ, ಅಲ್ಲಿ ಫುಲ್ ಇದ್ದಾರೆ. ನೋಡುವ ಎಷ್ಟು ಕವರ್ ಮಾಡಲಿಕ್ಕೆ ಆಗ್ತದೆ ಅಷ್ಟು ಮಾಡ್ತೇನೆ, ಯಾಕಂದರೆ ಅಲ್ಲಿ ಅರವಿಂದನ್ನ ಸಹ ಲಾಗ್ ಮಾಡ್ತಾ ಇದ್ದಾರೆ. ಹಾಗೆ ಒಂದೇ ಇದರಲ್ಲಿ ಒಂದೇ ಸ್ಟೋರಿ ಎರಡೆರಡು ಜನ ವ್ಲಾಗ್ ಬೇಡ ಅಂತ ಹೇಳಿಕೊಂಡು. ಸೊ ಅಲ್ಲಿ ನೋಡಿ, ಅಲ್ಲಿ ಎಲ್ಲ ಇಳಿತಾ ಇದ್ದಾರೆ ಗಾಡಿಯಿಂದ. ಇನ್ನು ಮೆಟ್ಲು ಹತ್ಬೇಕು. ಇಲ್ಲಿ ನೋಡಿ, ನಾನು ತೋರಿಸ್ತೀನಿ ಇವಾಗ. ಅಲ್ಲಿ ನೋಡಿ, ಅಲ್ಲಿ ಮೆಟ್ಲಿದೆ ಅಲ್ವಾ, ಅಷ್ಟು ದೂರ ಇದೆ. ಎಷ್ಟು ಮೆಟ್ಲಿದೆ ಅಂತ ಮಾತ್ರ ಗೊತ್ತಿಲ್ಲ, ಒಂದು ಇನ್ನೂರು ಎಲ್ಲ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಅವ್ರು ನಮ್ಮಕ್ಕಿಂತ ಮೊದಲು ಹೋಗ್ತಿದ್ದಾರೆ ಅರವಿಂದಣ್ಣ. ನೋಡಿ, ಮಕ್ಕಳ ಜೊತೆ ಇವ ಒಂದು ಇವ ಇದು ಮಕ್ಕಳಲ್ಲ ಆಯ್ತಾ, ಇದು ಧನ್ಯಕುಮಾರ್. ಹಾ ನೋಡಿ ನೋಡಿ, ನಮ್ಮ ಮಕ್ಕಳೆಲ್ಲ ಬರ್ತಾ ಇದ್ದಾರೆ, ಎಲ್ಲ ಜಾಲಿ ಜಾಲಿ. ಗೈಸ್, ನಾವಿವಾಗ ಮಕ್ಕಳ ಜೊತೆಗೆ ಟ್ರಿಪ್ ಹೋಗ್ತಾ ಇದ್ದೀವಿ ನರಹರಿ ಪರ್ವತಕ್ಕೆ. ಇಲ್ಲಿ ಸ್ಟೆಪ್ ಅಂತೂ ತುಂಬ ಇದೆ. ಇವಾಗ ಭಯಂಕರ ಖುಷಿಯಲ್ಲಿ ಹತ್ತದೇ ಇದ್ದಾರೆ ಮಕ್ಕಳೆಲ್ಲ. ಸ್ವಲ್ಪ ಮೇಲೆ ಹೋಗುವಾಗ ಬಚ್ಚಿ ಬಚ್ಚಿ ಹೋಗ್ಬೋದು ಪಾಪ. ನನಗೆ ಸುಸ್ತಾಗ್ತಿದೆ ನೋಡಿ. ನೋಡಿ, ಅರವಿಂದ ಅಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಅಲ್ಲಿ ಮೂರು ಕೆರೆ ಉಂಟಲ್ಲ, ಅದರ ಬಗ್ಗೆ ಹೇಳಲಿಕ್ಕಿದೆ.
ನೋಡಲ್ಲ ಆ ಥರ.
ಹಾ ಬನ್ನಿ.
ಈ ನರಹರಿ ಸದಾಶಿವ ದೇವಸ್ಥಾನ, ಪಾಣೆಮಂಗಳೂರು. ಸೋಮವಾರದ ಸಂಧ್ಯಾ ಭಜನಾ ಸಂಕೀರ್ತನೆ.
ಕೈ ಮುಗಿದ್ರ ಮಕ್ಕಳೇ?
ಗೈಸ್, ಇಲ್ಲಿ ನೋಡಿ ನಮ್ಮ ಜೊತೆ ಎಷ್ಟು ಜನ ಮಕ್ಕಳಿದ್ದಾರೆ ಅಂತೇಳಿ. ನಾವಿವಾಗ ಇಲ್ಲಿ ಎಂತ ನರಹರಿ ಪರ್ವತಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡಿ ಇಷ್ಟು ಜನ ಮಕ್ಕಳು ನನ್ನ ಜೊತೆ ಇದ್ದಾರೆ. ಇವತ್ತು ಫುಲ್ ಹ್ಯಾಪಿ ಆಯ್ತಾ ಎಲ್ಲರೂ? ನೀವೆಲ್ಲ ಹ್ಯಾಪಿನಾ? ನೋಡಿ ನೋಡಿ ಎಷ್ಟು ಖುಷಿಯಲ್ಲಿದ್ದಾರೆ ಮಕ್ಕಳು, ಫುಲ್ ಹ್ಯಾಪಿ ಅಂತೆ. ಇನ್ನೂ ಬೇರೆ ಬೇರೆ ಪ್ಲೇಸಿಗೆ ಹೋಗ್ಲಿಕ್ಕೆ ಉಂಟು, ಖಂಡಿತ ಲಾಗ್ ಮಾಡ್ತೀವಿ. ನಾವೆಲ್ಲ ಹ್ಯಾಪಿಯಾಗಿರ್ತೀವಿ. ಎಲ್ಲ ಮಕ್ಕಳೆಲ್ಲ ಮಾತಾಡ್ತಾರೆ ಮತ್ತೆ ನನ್ನ ಲಾಗಲ್ಲಿ ಆಯಿತಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಸ್, ನಾವಿವಾಗ ಎಲ್ಲಿ ಅಂದರೆ ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ನಿಯಮಿತ ಅಲ್ಲಿಗೆ ಬಂದಿದ್ದೇವೆ ಆಯಿತಾ. ಇಲ್ಲಿ ಹಾಗೆ ನೋಡಿ ಅದರ ಗೇಟ್ ಹತ್ರ ನಿಂತಿದ್ದೇವೆ. ಇಲ್ಲೆಲ್ಲ ವಾಚ್ಮ್ಯಾನ್ ಎಲ್ಲ ಇದ್ದಾರೆ. ಇದು ವೀಡಿಯೋಸ್ ಮಾಡಲಿಕ್ಕೆ ಅಲೌಡ್ ಇದೆಯಲ್ಲ ಅಂತ ಗೊತ್ತಿಲ್ಲ. ಒಳಗಡೆ ನೋಡುವ ನೋಡುವ ಗೊತ್ತಾಗ್ಬೋದು. ನಮ್ಮ ಮಂಗಳೂರಲ್ಲಿ ಇರುವಂಥದ್ದು ನಂದಿನಿ ಹಾಲಿದ್ದು ಫ್ಯಾಕ್ಟ್ರಿ. ಹಾಗೆ ಮಕ್ಕಳೆಲ್ಲ ಆ ಗಾಡಿಯಲ್ಲಿದ್ದಾರೆ. ಇಲ್ಲಿ ನೋಡಿ ನಂದಿನಿ ಹಾಲು ಹೋಗ್ತಾ ಇದೆ ಪ್ಯಾಕಿಂಗ್. ನಮ್ಮ ಗಾಡಿ ಇದೆ ಇಲ್ಲಿ. ನಾನು ಫಸ್ಟ್ ಟೈಮ್ ಬಂದಿದ್ದು. ನಾನು ಇಲ್ಲದಿದ್ದರೆ ಇಲ್ಲಿ ಈ ಸೈಡಿಂದ ನಮಗೆ ಶಾರ್ಟ್ಕಟ್ಟಲ್ಲಿ ಹೋಗ್ಲಿಕ್ಕೆ ಆಗ್ತದೆ, ಹೋಗ್ತಾ ಇದ್ವಿ. ಇವತ್ತು ಫಸ್ಟ್ ಟೈಮು ಇಲ್ಲಿ ಒಳಗಡೆ ಬಂದಿದ್ದೀವಿ. ನೋಡುವ ಯಾವ ಥರ ಇದೆ ಒಳಗಡೆ ಅಂತ ನೋಡಬೇಕು. ನನಗೂ ಕೂಡ ಕ್ಯೂರಿಯಾಸಿಟಿ ಇತ್ತು, ಒಂದ್ಸರಿ ಇದು ನಂದಿನಿ ಹಾಲಿದ್ದು ಫ್ಯಾಕ್ಟ್ರಿ ಒಳಗಡೆ ಹೋಗಬೇಕು ಅಂತ. ಸೊ ಹೋಗ್ಲಿಕ್ಕೆ ಏನೋ ಟೈಮ್ ಕೂಡಿ ಬಂದಿರಲಿಲ್ವ ಏನೋ ಅಂದ್ಕೊಳ್ತೀನಿ, ಗೊತ್ತಿಲ್ಲ. ಇವತ್ತು ಎಕ್ಸೈಟ್ ಆಗಿದ್ದೀನಿ. ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ನಿಯಮಿತ ಕುಲಶೇಖರ ಮ್ಯಾಂಗ್ಳೂರ್ ಇದೆ. ಅದರಲ್ಲಿ ಮಕ್ಕಳೆಲ್ಲ ಇದ್ದಾರೆ. ಅದಲ್ಲಿ ಉಂಟದು ಕಾರು. ಒಳಗೆ ಹೋಗ್ಬೇಕಾದ್ರೆ ನಾವು ಇದು ಹಾಕ್ಬೇಕಂತೆ, ಕ್ಯಾಪ್ ಹಾಕ್ಬೇಕಂತೆ, ಇಲ್ಲದ್ರೆ ಹೇರ್ ಎಲ್ಲ ಬೀಳ್ತದಲ್ಲ, ಅದಕ್ಕೋಸ್ಕರ ಎಲ್ಲ ಮಕ್ಕಳು ಮಕ್ಕಳ ಜೊತೆ ನಾನು ಕೂಡ ಹಾಕಿದ್ದೇನೆ.
ಸರ್ ಮೂವತ್ತೊಂದು ಮೂವತ್ತೊಂದಲ್ಲ ಸರ್?
ತುಂಬ ಹ್ಯಾಪಿ ಹ್ಯಾಪಿ.
ನೀವು ಲೈನಲ್ಲಿ ಮುಂದೆ ಮುಂದೆ.
ಆ ನಮ್ಮ ಮನೆಗೆ ಬರುವ ಹಾಲು ಶುದ್ಧ ಮತ್ತು ಪರಿಶುದ್ಧ, ಆಯ್ತಾ? ಮನೆಯಲ್ಲಿ ಊಟ ಮಾಡುವಾಗೆಲ್ಲ ಇದರಲ್ಲಿ ಕೂದಲೆಲ್ಲ ಸಿಗ್ತದಲ್ಲ, ಅಪ್ಪ ಅಮ್ಮನಿಗೆ ಬೈಯುದೆಲ್ಲ ಕೇಳಿದಿರಲ್ಲ, ಕುಜಾಲ್ ಸಿಗ್ತದೆ ಅಂತ ಹೇಳಿ. ಅದು ಇದೇನು ಬೀಳಬಾರ್ದು ಅಂತ ಹೇಳಿ ಈ ತರ ಹಾಕೊಳ್ಳುದು, ಆಯ್ತಾ?
ಬರ್ತಾ ಇದ್ದಾರೆ. ನಾವೆಲ್ಲ ಇವಾಗ ಹಾಲಿನ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೇವೆ ಒಳಗಡೆ. ಹಾಗೆ ಇಲ್ಲಿ ನೋಡಿ ಕಾಮಧೇನು, ಹಾಗೆ ಅರವಿಂದನ್ನ ನೋಡಿ ಹೇಗೆ ಕಾಣ್ತಾರೆ ಅಂತ. ಲೈನಲ್ಲಿ ಲೈನ್ ಆಗಿ ಬನ್ನಿ ಆಯ್ತಾ ಮಕ್ಕಳೇ. ನೋಡಿ ಎಲ್ಲ ಮಕ್ಕಳು ಹ್ಯಾಪಿಯಾಗಿದ್ದಾರೆ. ಈಗ ಸಂಜೆ ಆಗುವಾಗ ಗೊತ್ತಾಗ್ತದೆ. ಬಚ್ಚಿತಾ? ನಿಜ ಬಚ್ಲಿಲ್ಲ? ನಡ್ಕೊಂಡು ನಡ್ಕೊಂಡು ಹೋಗಿ ನೋಡಿ ನಮ್ಮ ಮಕ್ಕಳು, ಮುದ್ದಾದ ಮಕ್ಕಳು ಎಲ್ಲ ಹೀಗೆ ಕೂತಿದ್ದಾರೆ.
ಎಂತಾರು ನೋಡಿದ್ರ ಮಕ್ಕಳೇ? ಎಂತ ನೋಡಿದ್ರಿ? ನೋಡಿ, ಅಲ್ಲಿ ಟ್ಯಾಂಕರ್ ಅಲ್ಲಿ ನಿಲ್ಲಿಸಿದಾರಲ್ಲ, ಆ ಟ್ಯಾಂಕರ್ ಅಲ್ಲಿ ಬಂದ ಹಾಲೆಲ್ಲ ಪೈಪಲ್ಲಿ ಒಳಗೆ ಹೋಗ್ತದೆ. ಅದನ್ನು ಇಷ್ಟು ಡಿಗ್ರಿಯಲ್ಲಿ ದೊಡ್ಡ ದೊಡ್ಡ ಅಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳಿದೆ, ದೊಡ್ಡ ದೊಡ್ಡ ಟ್ಯಾಂಕರ್, ಅದರೊಳಗೆ ಹಾಕಿ ಬಿಸಿ ಮಾಡ್ತಾರೆ ಇಷ್ಟು ಡಿಗ್ರಿಯಲ್ಲಿ. ಮತ್ತೆ ಅದು ತಣ್ಣಗಾದ ನಂತರ ಅದನ್ನ ಪ್ಯಾಕ್ ಮಾಡ್ತಾರೆ.
ಗೈಸ್ ಮಕ್ಕಳೆಲ್ಲ ಕೂತಿದ್ದಾರೆ, ತುಂಬಾ ಸುಸ್ತಾಯ್ತಂತೆ. ಒಂದು ರೌಂಡ್ ಹೋಗಿದ್ವಿ, ಹಾಗೆ ಈಗ ಎಲ್ಲರೂ ಕೂತಿದ್ದಾರೆ. ಸುಸ್ತಾಯ್ತಾ? ಸುಸ್ತಾಯ್ತಾ ನಡ್ಕೊಂಡು ಬಂದು? ಓ ನೋಡಿ ಮಾತೇ ಬರ್ತಿಲ್ಲ ಮಾರ್ರೆ. ನಿಮಗೆಲ್ಲ ಹತ್ತಿದ್ದಾಯ್ತಾ ನನ್ನ ಲೆಕ್ಕದಲ್ಲಿ? ಇವಾಗ ತರ್ತಾರೆ. ಪಿಲಿಕುಳಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡಿ ಫುಲ್ ಮಕ್ಕಳಿದ್ದಾರೆ ಮಾರ್ರೆ. ಇದು ಯಾವ ಶಾಲೆದು ಮಕ್ಕಳು ಅಂತ ಗೊತ್ತಿಲ್ಲ, ಫುಲ್ ಇದ್ದಾರೆ. ನಮ್ಮದು ಶಾಲೆ ಮಕ್ಕಳೆಲ್ಲ ಈ ಗಾಡಿ ಒಳಗಡೆ ಇದ್ದಾರೆ, ಈಗ ಇಳಿತಾ ಇದ್ದಾರೆ. ಹಾಗೆ ಫುಲ್ಲು ಹ್ಯಾಪಿಯಲ್ಲಿದ್ದಾರೆ ಮಕ್ಕಳೆಲ್ಲ. ಜಾಲಿ ಜಾಲಿ ಜಾಲಿ. ಬಸ್ ಎಲ್ಲ ಈ ಸೈಡೆಲ್ಲ ನಿಲ್ಲಿಸಿದ್ದಾರೆ. ತುಂಬ ಶಾಲೆ ಮಕ್ಕಳೆಲ್ಲ ಬಂದಿದ್ದಾರೆ. ಈ ನವೆಂಬರ್ ಡಿಸೆಂಬರ್ ಟೈಮಲ್ಲೆಲ್ಲ ಮಕ್ಕಳನ್ನೆಲ್ಲ ಟೂರಿಗೆ ಕರ್ಕೊಂಡು ಹೋಗೋ ಟೈಮ್ ಅಲ್ವಾ, ಹಾಗೆ ಫುಲ್ ಮಕ್ಕಳು. ಪಿಲಿಕುಳ ಜೈವಿಕ ಉದ್ಯಾನವನ ಇಲ್ಲಿಗೆ ದಾರಿ. ಅಲ್ಲಿ ಫುಲ್ಲು ಮಕ್ಕಳಿದ್ದಾರೆ, ಫುಲ್ಲು ರಶ್ ಇದೆ. ಮಕ್ಕಳೆಲ್ಲ ಇಲ್ಲಿದ್ದಾರೆ, ನಮ್ಮ ಶಾಲೆ ಮಕ್ಕಳು, ಇದು ಬೇರೆ ಶಾಲೆ ಮಕ್ಕಳು ಆಯ್ತಾ. ಇನ್ನು ತುಂಬ ಇಲ್ಲಿ ಎಂತ ಹಾವು ಇದೆ, ಹಕ್ಕಿಗಳಿದೆ, ತುಂಬ ತುಂಬ ಚಿನ್ ಬೇರೆ ಬೇರೆ ಟೈಪ್ ಇದು ಹಕ್ಕಿಗಳಿದೆ.
ಯೂನಿಫಾರ್ಮ್ ಅದಕ್ಕೆ ಹಾಕಬೇಕು ಅಂತ ಹೇಳುದು.
ಹಾಗೆ ಇಲ್ಲಿ ಇವಾಗೆಲ್ಲ ಶಾಪ್ ಎಲ್ಲ ಆಗಿದೆ ಆಯಿತಾ. ನಾನು ಒಂದೊಂದಾಗಿ ತೋರಿಸ್ತೀನಿ. ಸ್ವಲ್ಪ ದೂರ ನಡಿಲಿಕ್ಕಿದೆ. ಸೊ ಇಲ್ಲಿ ಎಲ್ಲ ಶಾಪ್ ಎಲ್ಲ ಮೊದಲು ಇರಲಿಲ್ಲ, ಇವಾಗ ತುಂಬ ಇದೆ ಆಯಿತಾ. ಮತ್ತು ನಡ್ಕೊಂಡು ಹೋಗ್ಬೇ ನಡ್ಕೊಂಡು ಹೋಗ್ಬೋದಾದ್ರೆ ನಡ್ಕೊಂಡು ಹೋಗ್ಬೋದು, ಇಲ್ಲದಿದ್ದರೆ ನೋಡಿ ಇಲ್ಲಿ ನನ್ನ ಈ ಸೈಡಲ್ಲಿ ಇಲ್ಲಿ ಗಾಡಿ ಇದೆ, ಆ ಗಾಡಿಯಲ್ಲಿ ಹೋಗ್ಬೋದು. ಆದರೆ ನಾವು ನಡ್ಕೊಂಡು ಹೋಗೋದು, ವಾಕಿಂಗ್ ಮಾಡೋದ್ರಲ್ಲಿ ತುಂಬ ಖುಷಿ ಅಲ್ಲ, ಒಂಥರ ವಾಕ್ ಮಾಡೋದು. ಎಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ಎಂತೆಲ್ಲ ಉಂಟು ಅಂತ ನೋಡಿ ಗೈಸ್. ಮುಲ್ದಾದಲ್ಲ ಅಲ್ಲಿ
ಅಂದ್ರೆ ಅಲ್ಲ, ಅಲ್ಲಿ ನೋಡಿ, ಮೇಲೆ ಮೇಲೆ.
ಕೊರಂಗು.
ಹಾ, ನಿಧಾನ ಬನ್ನಿ ಆಯ್ತಾ.
ಕೊಕ್ಕರೆ.
ಇದನ್ನು ಬೆಳ್ಳಕ್ಕಿ ಅಂತ ಕರೀತಾರೆ ನೋಡಿ.
ಹಾ, ಅದು ಬೆಲ್ಲಕ್ಕಿ ನೋಡಿ, ಇದು ಉರಿ ಅಕ್ಕಿ ನೋಡಿ, ಇದು ಅದು ಬಿಳಿ ಇರ್ತಲ್ಲ, ಅದು ಉರಿ ಅಕ್ಕಿ.
ಇದು ನೀರ್ಗೋಳಿ ಇಲ್ಲಿ ಬರ್ತಿದೆ ನೋಡಿ ಎಲ್ಲ.
ತುಂಬ ವಿಡಿಯೋ ಮಾಡಬೇಕಾದ್ರೆ ತುಂಬ ಇದೆ ಇಲ್ಲಿ ಹಕ್ಕಿಗಳೆಲ್ಲ. ನನಗೆ ಸುಸ್ತಾಗ್ತದೆ ಮಾರ್ರೆ. ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡ್ತೇನೆ, ಜಾಸ್ತಿ ವೀಡಿಯೋಸ್ ಮಾಡಲ್ಲ. ಯಾಕಂದರೆ ವೀಡಿಯೋ ಮಾಡಿದರೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಟೈಮ್ ಸಾಕಾಗಲ್ಲ.
ನೋಡಿ ಇಲ್ಲಿ ಗಿಡುಗ, ಓ ಅಲ್ಲಿ
ಅದಕ್ಕೆ ಅದಕ್ಕೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ನಿಮ್ಮ ಜೊತೆ ಬೆರೀತಾ ಇರ್ತೀನಿ.
ಚಿಳ್ಳೆ ಬಾತು. ಓ ಇಲ್ಲಿ ನೋಡಿ, ಓ ಇಲ್ಲಿ
ಹಾವು ಇದೆ ಇಲ್ಲಿ, ದೊಡ್ಡ ದೊಡ್ಡದು ಹಾವು. ಅದನ್ನು ನೋಡುವಾಗ ಸ್ವಲ್ಪ ಭಯ ಆಗ್ತದೆ ಮಾರ್ರೆ. ಎಂತ ಮಾರ್ರೆ, ಮಕ್ಕಳ ಜೊತೆ ಅವರು ಸಹ ಮಕ್ಕಳೇ ಆಗಿದ್ದಾರೆ ಅಂತ ಎಷ್ಟು ಜಾಲಿ ಮಾಡ್ತಾ ಇದ್ದಾರೆ ನೋಡಿ. ನವಿಲು ನವಿಲು
ನವಿಲು.
ಓ ಕಾಟುಕೋಳಿ.
ಕೋಳಿ.
ಹೋತುಂಟದ
ಹ್ಮ್
ಕಾಡುಕೋಳಿ, ಕಾಡುಕೋಳಿ.
ನಾವು ಪಿಲಿಕುಳದಲ್ಲಿ ಸುತ್ತಾಡ್ತಾ ಇದ್ದೇವೆ. ಸಾಧಾರಣ ಎಲ್ಲ ಸುತ್ತಾಡಿ ಆಯ್ತು. ಜಾಸ್ತಿ ವಿಡಿಯೋಸ್ ಮಾಡಲಿಲ್ಲ, ಯಾಕಂದ್ರೆ ಒಂದೊಂದು ದಿಕ್ಕಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಇದೆ, ಮತ್ತೆ ಸುಸ್ತಾಯ್ತು ವಿಡಿಯೋ ಮಾಡ್ ಮಾಡಲಿಕ್ಕೆ. ಜಾಸ್ತಿ ವಿಡಿಯೋ ಸೈಡ್ ಗಮನ ಕೊಟ್ಟರೆ ಉಂಟಲ್ಲ, ಇಲ್ಲಿ ಮಕ್ಕಳ ಜೊತೆ ಬೆರೀಲಿಕ್ಕೆ ಆಗುದಿಲ್ಲಲ್ಲ. ಅದಕ್ಕೋಸ್ಕರ ನಾನು ಮಕ್ಕಳ ಜೊತೆನೇ ಜಾಸ್ತಿ ಬೆರೀತಾ ಇದ್ದೆ. ಅಲ್ಲಿ ನೋಡಿ, ಎಲ್ಲ ಮಕ್ಕಳು ಅರವಿಂದಣ್ಣನ ಜೊತೆ ಇದ್ದಾರೆ. ಇಲ್ಲದಿದ್ರೆ ಅವರ ಅವರನ್ನು ತುಂಬ ಹಚ್ಚಿಕೊಳ್ತಾರೆ. ಯಾವತ್ತು ಸೌಜು ಹಚ್ಕೊಳ್ಬೇಕು ಮಕ್ಕಳೆಲ್ಲ ಹಾಗೆ. ಈಗಲೇ ನನ್ನ ಜೊತೆ ಒಂದು ಹುಡುಗ ಇದ್ದಾನೆ, ಇದು ಶಾಲೆಗೆ ಹೋಗುವಂತವ. ಅವನಿಗೆ ಅವನು ಟೂರ್ ಬಂದಿದ್ದಾನೆ ಆಯ್ತಾ. ಹಾಗೆ ಹೇಗೆ ಅನಿಸ್ತು ನಿಂಗೆ?
ಚಂದ ಅನ್ನಿಸ್ತು.
ಹೌದಾ? ಇವಾಗ ಎಲ್ಲಿದ್ದಿ ನೀನು?
ಪಿಲಿಕುಳ.
ಹಾ, ಎಂತೆಲ್ಲ ನೋಡಿದ್ದಿ?
ಹಾವು ಮತ್ತೆ ಜಿಂಕೆ ಮತ್ತೆ ಹುಲಿ.
ಹಾ ಹಾ ಸೈಡ್. ಹಾ, ಅಷ್ಟೆಲ್ಲ ನೋಡಿದ್ಯಾ?
ಹ್ಮ್ ಮತ್ತೆ ಚಿರತೆ ಎಲ್ಲ ನೋಡಿದ್ವಿ.
ಹ್ಮ್, ಹೌದಾ?
ನವಿಲು.
ಹೇಗೆ ಖುಷಿ ಆಯ್ತಾ?
ಖುಷಿ ಆಯ್ತು.
ಹೌದಾ? ಭಯಂಕರ ಖುಷಿ ಅಲ್ಲ?
ಹಾ, ತಡಮ್ಮ ಎಲ್ಲ ನೋಡಿದ್ವಿ.
ನೀನು ಮುಖ ತೋರಿಸಿ ಇಲ್ಲಿ.
ಹಾಗೆ ಇದು ಸಿಂಹ ನೋಡ್ಲಿಕ್ಕೆ ಬರ್ತಿದ್ದೀವಿ.
ಹಾ ಹಾ, ಬನ್ನಿ ಬನ್ನಿ ಗೈಸ್, ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಇದ್ದಿ ಎಂತ ನೋಡಿದ್ದಿ?
ಸಿಂಹ.
ಸಿಂಹ. ಹೇಗೆ ಸಿಂಹ ಕೂಗುದು? ನಮ್ಮ ಅರವಿಂದನನ್ನು ನೋಡಿದ್ರೆ ಖುಷಿ ಆಗ್ತದೆ ಮಾರ್ರೆ. ಎಂತ ಮಕ್ಕಳ ಜೊತೆ ಬೆರೀತಾರೆ ಅಂತ ಹೇಳಿದ್ರೆ, ಮಕ್ಕಳ ಇದ್ರೆ ಸಾಕು, ಬೇರೆ ಯಾರು ಬೇಡ ಅವ್ರಿಗೆ, ಏನು ಬೇಡ, ಅಷ್ಟು ಖುಷಿ ಆಯ್ತಾ. ನೋಡಿ, ಒಂದೇ ಒಂದು ಮಕ್ಕಳು ಅವರ ಟೀಚರ್ಸ್ ಜೊತೆ ಇಲ್ಲ, ಎಲ್ಲರೂ ಅವ್ರ ಜೊತೆನೇ ಇದ್ದಾರೆ. ಯಾಕೆಂದರೆ ಅವ್ರು ಆ ಥರ ಬೆರೀತಾರೆ ಅಲ್ವಾ, ಅದಕ್ಕೆ.
ಯಾಕೆ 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 ಬಾಂಗ್ಲೀಷಲ್ಲಿ ಯಾಕದು?
ಹ್ಮ್ ಕನ್ನಡದಲ್ಲಿ?
ಕನ್ನಡದಲ್ಲಿ ಕಾಡ್ಕೋಣ.
ಹೌದಾ?
ಹಾ ಹಾ ನೋಡಿದ್ವಿ ನೋಡಿ, ಕಾಡ್ಕೋಣ ಅಂತಾನೆ ಹೇಳ್ಬೋದು.
ಹಾ, ಹೇಗೆ?
ಕಾಡ್ಕೋಣ ಮಾಡಿ ತಿಂತೇವೆ.
ಹ್ಞೂ ಗೈಸ್, ಪಿಲಿಕುಳೆಲ್ಲ ಸುತ್ತಾಡಿ ಆಯಿತು. ಸುತ್ತಾಡಿ ಇವಾಗ ನಾವು ಸ್ವಲ್ಪ ಕೂತಿದ್ದೇವೆ ಇಲ್ಲಿ.
ಮತ್ತೆ ನೀವೇ ತೊಂಬತ್ತು ಮೀಟರ್ ನಿಧಾಮಣ ತೊಂಬತ್ತು.
ನೀರೇನಾದರೂ ಕುಡಿಯುವ ಅಂತ. ತುಂಬ ಸುಸ್ತಾಗಿತ್ತು ಮಕ್ಕಳಿಗಂತೂ, ಫುಲ್ಲು ಸುಸ್ತಾಗಿದೆ. ಎಲ್ಲರೂ ನೀರು ಕುಡಿತಾ ಇದ್ದಾರೆ, ಮತ್ತೆ ಏನೋ ಕ್ಯಾಂಡಿ ತೆಗೆದು ಕೊಡ್ತಾರೆ ಅಂತೆ. ಹಾಗೆ ಐಸ್ ಕ್ರೀಮ್ ಬರಲಿಕ್ಕೆ ಕಾಯ್ತಾ ಇದ್ದೀವಿ ಗೈಸ್, ಅಲ್ವಾ? ಐಸ್ ಕ್ರೀಮ್ ಬರಲಿಕ್ಕೆ ಕಾಯ್ತಾ ಇದ್ದೀವಿ ಗೈಸ್. ಕಾಯುವಾಗ ನಮ್ಮ ಅರವಿಂದ್ ಅಣ್ಣ ಬಂದು ತಂದು ಸಮೇತ ಕೊಟ್ರು ಆಯ್ತಾ.
ಈಗ ಇದು ತಿಂದಾದ ಮೇಲೆ ಎಲ್ಲರಿಗೂ ಚುಚ್ಚುಮದ್ದುಂಟು, ಆಯ್ತಾ?
ಹ್ಮ್ ಹ್ಮ್ ಇದಕ್ಕೋಸ್ಕರ ಕಾಯ್ತಾ ಇದ್ದೆ, ಏನಾದರೂ ಬೇಕು ಏನಾದರೂ ತಿನ್ಬೇಕಂತ ಅನ್ಕೊಂಡಿದ್ದೆ. ಸೊ ಇದು ಸಿಕ್ಕಿತು, ತುಂಬಾ ಖುಷಿ ಆಗ್ತಿದೆ. ಅಂದ್ರೆ ತುಂಬಾ ಸುಸ್ತಾಗಿತ್ತು ಈ ಟೈಮಲ್ಲೆಲ್ಲ, ಏನಾದ್ರೂ ಸ್ವಲ್ಪ ಸಿಕ್ಕಿದ್ರು ಸಾಕು ಅಂತ ಆಗಿರುತ್ತೆ. ಹಾ ಗೈಸ್, ಪಿಲಿಕುಳೆಲ್ಲ ಸುತ್ತಾಡಿ ಆಯ್ತು, ಮಂಗಗಳನ್ನೆಲ್ಲ ನೋಡಿದ್ವಿ. ಸೊ ಮಂಗಗಳನ್ನ ಎಲ್ಲ ಪ್ರಾಣಿಗಳನ್ನೆಲ್ಲ ನೋಡಿ ಮತ್ತೆ ನಮಗೆ ಇವಾಗ ಎಲ್ಲಿಗೆ ಎಲ್ಲಿಗೆ ಹೋಗ್ಲಿಕ್ಕೆ ನಮಗಿನ್ನು ಬೀಚ್ಗೆಲ್ಲ ಇನ್ನೊಂದು
ಕುದ್ರೋಳಿ ದೇವಸ್ಥಾನ
ಹೋಗ್ಲಿಕ್ಕೆ ಉಂಟಂತೆ. ಹಾ, ಇವಾಗ ನೆಕ್ಸ್ಟ್ ಎಲ್ಲಿಗೆ ಅಂತ ಗೊತ್ತಿಲ್ಲ ಕನ್ಫರ್ಮ್ ಆಗಿ. ಹಾಗೆ ಬೀಚ್ಗೆ ಅಂತೂ ಹೋಗ್ಲಿಕ್ಕೆ ಉಂಟು ಸಂಜೆ
ಹೋಗ್ಲಿಕ್ಕುಂಟು.
ಉಂಟಲ್ಲ. ಹಾ, ಬೀಚಿಗೆ ಅಂತ ಹೋಗ್ಲಿಕ್ಕಿದೆ. ಅವಾಗಂತೂ ನಾವು ಸ್ನಾನ ಎಲ್ಲ ಮಾಡ್ತೇವೆ ಎಲ್ಲ ಮಕ್ಕಳ ಜೊತೆ ಎಲ್ಲ ಸೇರಿ, ಸ್ವಲ್ಪ ನೀರಲ್ಲೆಲ್ಲ ಸ್ನಾನ ಮಾಡ್ಲಿಕ್ಕೆಲ್ಲ ಉಂಟು. ಹಾಗೆ ಜಾಲಿ ಜಾಲಿ ಮಾಡುವ ಅಂತ ಜಾಲಿ. ಮಕ್ಕಳೆಲ್ಲ ತುಂಬಾ ಖುಷಿಯಲ್ಲಿದ್ದಾರೆ ನೋಡಿ.
ಏ ಯಾಂದಾತ ಆತ ಕಪ್ಪು
ಏ ಒಂದು ನಿಜ ಕ್ಯಾಮರಾ.
ಅಂದ ಏನ್ ಆತ ಕಪ್ಪುಲ್ಲನಾ?
ಹಾ ಹಾ
ಮೃಗಾಲಯದಾಗಲೇನು ಪಾತು ಉಲಾಯಿ ಮಾಡುವೇರು ಮಾರ.
ಯಾನೇ ಅಲ್ಲ ಗೈಸ್, ಮತ್ತೆ ವೈಟ್ ಇದ್ದವರ ಸೈಡಲ್ಲಿ ಬಂದು ನಿಂತ್ರೆ ಹೇಗೆ, ಆ ಥರನೇ ಅಲ್ವಾ ಕಾಣೋದು? ನಾನು ವೈಟ್ ಅಲ್ವಾ?
ನಿಮ್ಮ ವಿಡಿಯೋ ನೋಡೋದು ಎಂತ ಮಾಡಬೇಕು?
ನನ್ನ ವಿಡಿಯೋ ನೋಡ್ಬೇಕಾದ್ರೆ ನನ್ನ ಪೇಜ್ ಉಂಟು ಯೂಟ್ಯೂಬ್ ಚಾನಲಲ್ಲಿ, Sowjugowda Vlogs ಅಂತ ಟೈಪ್ ಮಾಡಬೇಕು.
ಹೇಗೆ ಎಂತ ಸೋಜು ಸೌಜು ಹಾ ಹಾ
ಸೌಜು ಗೌಡ ಲಾಕ್ಸ್, ಹಾ ಹಾಗೆ ಟೈಪ್ ಮಾಡಿದ್ರೆ ನಂದು ಪೇಜ್ ಬರ್ತದೆ, ನಂದು ಫೋಟೋಸೇ ಬರ್ತದೆ.
ಬರ್ತದೆ. ಹಾ
ಅಲ್ಲಿ ಒಂದು ಇದು ಸಬ್ಸ್ಕ್ರೈಬರ್ ಮಾಡಬೇಕು ಆಯ್ತಾ, ಮತ್ತೆ ವಿಡಿಯೋ ಎಲ್ಲ ನೋಡಬೇಕು.
ಹಾ ಆಯ್ತು.
ನೋಡಿ ಗೈಸ್, ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಮಕ್ಕಳಿದ್ದಾರೆ, ಅವರೆಲ್ಲರೂ ಕೂಡ ಅಲ್ಲ
ಇವರ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡು.
ಎಸ್, ಎಲ್ಲ ಮಕ್ಕಳು ಕೂಡ ಸಬ್ಸ್ಕ್ರೈಬ್ ಮಾಡ್ತಾರೆ ಆಯ್ತಾ?
ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೌದೌದೌದು. ಹಾ, ಶೇರ್, ಎಸ್, ಸಬ್ಸ್ಕ್ರೈಬ್ ಕೂಡ ಮಾಡಿ ಆಯ್ತಾ?
ನಾವೆಲ್ಲ ಮಾಡ್ತಿದೀವಿ, ನೀವು ಮಾಡಿ.
ಹಾ ಹೇಳು.
ನಾವೆಲ್ಲ ನಾವೆಲ್ಲ ಮಾಡ್ತಿದೀವಿ, ನೀವು ಮಾಡಿ.
ಇಲ್ಲಿ ಬಾ, ಈಚೆ ಹಿಂದೆ.
ಚಂದ ಉಂಟು ವಿಡಿಯೋ.
ಹಾ ಎಸ್, ಹಾ ಈ ವಿಡಿಯೋ ನೋಡಿ ಆದ್ರೂ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡಿ.
ದೇ ಸೌಜನ್ಯ, ನಮ್ಮ ಮಕ್ಕಳಿಗೆ ಸಬ್ಸ್ಕ್ರೈಬ್ ಮಾಡ್ಪಾರ ಪನ್ಪಲ್ಲ ಅಕ್ಲೆಡ್ಡೆ ಪನ್ಪೇರು.
ಹಾ ಹಾ ಅಂದ
ಹಾ ಹಾ, ಹೇಳ, ಏ ಇಲ್ಲಿ ಬಾ. ಹಾ ಹಾ ಹೇಳ. Hello guys, welcome to my YouTube channel, please ಸರ್ಕಾರ ಬೈಸ್ ಜೊತೆ.
ಹೇಳ. ಹಾ ಹೇಳಿ.
ಹಾ, subscribe, like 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 and subscribe ಅಂತ ಹೇಳಿ ನಾವೇ ಚಂದ ಹೇಳಿದ್ವಿ.
ಹ್ಮ್ ನೋಡಿ ಮಕ್ಕಳೆಲ್ಲ ಇದು ಎಂತ ಎಂಜಾಯ್ ಮಾಡ್ತಾ
ಎಂಜಾಯ್ ಮಾಡಿ.
ಶಾಲೆಯಿಂದ ಮಕ್ಕಳು ಬಂದಿದ್ದಾರೆ.
ಇದ್ದಾರೆ. ಅವರಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲಿಕ್ಕೆ
ಹಾ, ಸೈಡ್ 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 ಸೈಡ್.
ಗೊತ್ತಾಗ್ತಿಲ್ಲ ಅಂತೆ.
ಪಿಲಿತುಲದಲ್ಲಿ ಪಿಲಿ ನೋಡ್ತಿದೀವಿ.
ಎಲ್ಲಿ
ಪಿಲಿತುಲದಲ್ಲಿ ಪಿಲಿ ನೋಡ್ಕೆ ಬರ್ತಿದೀವಿ.
ಪಿಲಿಕ
ಏ, ಇಲ್ಲಿ ಚಂದದ ಪ್ರಾಣಿ ಯಾವುದು ನೋಡಿದ್ದು?
ಚಿರತೆ ಅಲ್ಲ, ಹಾವು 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 ಹಾವು.
ನನಗೆ ಇಷ್ಟ ಆದದ್ದು ನೀರಾನೆ. ಎಷ್ಟು ಚಂದ ಇತ್ತು ಅದರ ಮುಖ, ಎಷ್ಟು ಫೇರ್ ಅಂಡ್ ಲವ್ಲಿ ಎಲ್ಲ ಹಾಕಿ ಫಳ ಫಳ ಅಂತ.
ಕ್ಯೂಟ್ ಕ್ಯೂಟ್ ಕ್ಯೂಟ್.
ಮತ್ತೆ ಅದು ಎಷ್ಟು ನೀರಲ್ಲಿ ಆರಾಮ.
ಬೇಲ್ ಬೇಲಿ ಹಾಕಿದ್ದಕ್ಕಿಲ್ಲ, ನಾನು ಹೋಗಿ ಒಂದು ಹಗ್ ಮಾಡಿ ಒಂದು ಕಿಸ್ ಎಲ್ಲ ಕೊಟ್ಟು ಬರ್ತಾ ಇದ್ದೆ. ಅಷ್ಟು ಚಂದ, ಎಂತ ಪರಿಮಳ ಅಲ್ಲ ಅಲ್ಲಿ.
ಏ ವಾಸನೆ
ಅದೇಗೆ ಸೌಂಡ್ ಮಾಡುದು?
ನೋಡಿ ಗೈಸ್, ಎಂತ ಜಾಲಿ ಜಾಲಿ ಜಾಲಿ, ತುಂಬಾ ಖುಷಿ ಆಗ್ತಾ ಇದೆ.
ಜಾಲಿ ಜಾಲಿ.
ಮಮ್ಮ ಮಮ್ಮ.